January first two thousand twenty ಫೋರಿಂದ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಹೋಗ್ತದೆ, ಏನೆಲ್ಲ ನಾವು ಪ್ಲ್ಯಾನ್ ಮಾಡ್ತೇವೆ, ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡಲಿಕ್ಕೆ ಚೇಂಜ್ ಚೇ ಬದಲಾವಣೆ ಅನ್ನೋದು ಜಗದ ನಿಯಮ ಅಲ್ವಾ. ಬಾಳೆಕಾಯಿ ಕಬಾಬ್ ಮಾಡಬೇಕಂತ ಇದ್ದೇನೆ ನೋಡಿ. ಕೊನೆಗೆ ಕೂಡ ನನ್ನ ಒಂದು ಭಗೀರಥ ಪ್ರಯತ್ನಕ್ಕೆ ಒಂದು ನುಗ್ಗೆ ಗಿಡ ಆದರೂ ನನ್ನ ಹಿತ್ತಿಲಲ್ಲಿ ಬಂತು ನೋಡಿ ಅಂತ ಬರ್ತದೆ. ಅದು ಬೇರೆ, ಇದು ಬೇರೆ. ಆಣಿ ಬೆಲ್ಲಕ್ಕೆ ಸ್ವಲ್ಪ ರೇಟ್ ಎಷ್ಟು, ಅರವತ್ತು ರೂಪಾಯಿಯನ್ನ ಇರಬೇಕು, ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ಎಲ್ಲ ಉಂಟು ಈಗ. ಅದರ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರ್ತದೆ, ತುಂಬ ಒಳ್ಳೆಯದಾಗ್ತದೆ ಅದು. ಚಪಾತಿಗೆ ದೋಸೆಗೆಲ್ಲ ಭಾರಿ ಖುಷಿಯಾಗ್ತದೆ. ಇನ್ನಿದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿಕೊಳ್ಬೇಕು. ಇದು ಪಾತ್ರೆ ಒಂದು ಮುಕ್ಕಾಲು ಲೀಟರ್ ಇದು ಪಾತ್ರೆ ಅಂತ ತಗೊಳ್ಬೋದು ನಾವು. ನನ್ನ ಹಸ್ಬೆಂಡ್ ಈಗಷ್ಟೇ ಹೇಳಿದಾಯ್ತಾ, ಪಾಪ ಅದಕ್ಕೆ ಬೋಂಟೆ ಸಿಗುದಿಲ್ಲ ನೋಡಿ ಅವಳ ಬಾಯಲ್ಲಿ. ನೋಡಿ ನೋಡಿ, ಓಡೆ ಓಡೆ ನೇ ಒಳೆ ಬೋಪುಣ. ಕಲಸಿ ಸ್ವಲ್ಪ ಹೊತ್ತು ಹಾಗೆ ಬಿಡುದು, ಮತ್ತೆ ಕಾಯಿಸುದು. ಕಾಯಿಸಿ ಆದ್ಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡುದು. ಅಲ್ಲಿಗೆ ಬಾಳೆಕಾಯಿ ಕಬಾಬ್ ಆಯಿತು. ನಾನು ಸಹ ಬಾಳೆಕಾಯಿಯಿಂದ ಕಬಾಬ್ ಫಸ್ಟ್ ಟೈಮ್ ಮಾಡುದು. ಇಲ್ಲಿ ನೋಡಿ ದೊಡ್ಡ ಪಿಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. Hi, Ram Ram. ಇವತ್ತು ಇವಳ ಕಥೆಯಲ್ಲಿ ಇವಳ ಮಗ ಉಂಟಲ್ಲ, ನಾನು ಹಟ್ಟಿಗೆ ಬರುವಾಗ ಇವನು ಬಿಟ್ಟುಕೊಂಡು ಹಾಲೆಲ್ಲ ಕುಡಿದು ಚಂದ ಮಾಡಿ ಮಲಗಿದ್ದ ಇಲ್ಲಿ. ಇವಳದ್ದು ಹಾಲು ಕರೀಲೇ ಇಲ್ಲ, ಇವಳದ್ದು ಒಬ್ಬಳದೆ ಹಾಲು ಕರೆದದು. ವಾಕಿಂಗಿಗೆ ಯಾರೆಲ್ಲ ಬಂದಿದ್ದಾರೆ ನೋಡಿ. ಬೃಂದಾ, ವಾರ್ಜಕ್ಕ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ, ಲೈಫನ್ನು ಫುಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನಿಂದ ನಂತರ ನನ್ನ ಡೈಲಿ ರುಟೀನ್ ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು, as as usual as normal ಆಗಿ. ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಫಂಕ್ಷನ್ ಎಲ್ಲ ಇತ್ತು, ಎಲ್ಲ ಮುಗೀತು. ಅಂದರೆ ನಾಳೆಯಿಂದ ಜಾನ್ವರಿ ಫಸ್ಟ್ ಬರ್ತದೆ, ಹೊಸ ನ್ಯೂ ಇಯರ್ ಬರ್ತದೆ. ಸೊ ನಾವು ನಮಗೆ ಇದು ನ್ಯೂ ಇಯರ್ ಅಲ್ಲ ಅಂತ ಹೇಳ್ತೇವೆ. ನಮಗೆ ಭಾರತೀಯರಿಗೆ ಏನು ಯುಗಾದಿ ನ್ಯೂ ಇಯರ್ ಅಂತ ಹೇಳ್ತೇವೆ. ಏನಿದ್ರೆ ಸಹ ಸಂಭ್ರಮಾಚರಣೆಗೆ ಒಂದು ಏನು ಅದಕ್ಕೊಂದು ದಿನ ಇಂಥದ್ದೇ ಫಿಕ್ಸ್ ಅಂತ ಇರಬೇಕಂತ ಇಲ್ಲ. ಯಾವಾಗ ಬೇಕಿದ್ರೆ ಸಹ, ಯಾವ ಕ್ಷಣದಲ್ಲಿ ಬೇಕಿದ್ರೆ ಸಹ ನಾವು ಸಂಭ್ರಮಾಚರಣೆ ಮಾಡ್ಬೋದು. ಹಾಗೆ ನಮ್ಮ ಲೈಫಿಗೆ ಏನಾದರೂ ಚೇಂಜಸ್ ಬೇಕು ಅಂತ ಇದ್ದರೆ ಇವತ್ತಿನಿಂದ ನಾವು ನಮ್ಮ ಲೈಫನ್ನು ಈ ರೀತಿಯಾಗಿ ನಡೆಸಲಿಕ್ಕಿದ್ದೇವೆ ಅನ್ನುವಂಥ ಡಿಸಿಷನ್ ಎಲ್ಲ ತಗೊಳ್ಳೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ನನ್ನ ಅನಿಸಿಕೆ. ನೋಡುವ, January first two thousand twenty two thousand twenty ಫೋರಿಂದ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಹೋಗ್ತದೆ, ಏನೆಲ್ಲ ನಾವು ಪ್ಲ್ಯಾನ್ ಮಾಡ್ತೇವೆ, ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡಲಿಕ್ಕೆ, ಚೇಂಜ್ ಚೇ ಬದಲಾವಣೆ ಅನ್ನೋದು ಜಗದ ನಿಯಮ ಅಲ್ವಾ. ಅದೇ ಥರ ನಾವು ಸಹ ನಮ್ಮ ಮೈಂಡ್ ಸೆಟ್ಟನ್ನು, ನಮ್ಮ ಮೆಂಟ್ಯಾಲಿಟಿಯನ್ನು, ನಮ್ಮ ಹಾಬೀಸನ್ನು ನಮಗೆ ಅದು ಯಾವಾಗ ಲೈಫ್ ಸ್ಟೈಲಿಗೆ ಸೂಟ್ ಆಗೋದಿಲ್ಲ ಅಂತ ಅನ್ನಿಸ್ತದೆ, ಆವಾಗ ನಾವು ಚೇಂಜ್ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡುವುದು, ಅದು ನಿರಂತರತೆ ಲೈಫ್ ಇದು ಅಂತ ನನ್ನ ಭಾವನೆ. ಸೊ ನೋಡುವ, let us start ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಸಿಹಿ ಕುಂಬಳಕಾಯಿದು ಬಳ್ಳಿ ಒಂದು ಹೂಸಾಗಿ ಇದಾಗಿದೆ. ಹಾಗೆ ನೋಡಿ ಇಲ್ಲಿ ಇನ್ನೊಂದು ಬಳ್ಳಿ ಸಹ ಉಂಟು. ಇದರಲ್ಲಿ ಸಹ ಈಗ ಹೂವಾಗಲಿಕ್ಕೆ ರೆಡಿಯಾಗಿದೆ. ನೋಡ್ಬೇಕು, ಇದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಇಡಬೇಕು, ಇದನ್ನು ಮಂಗ ಮುಟ್ಟುವುದಿಲ್ಲ. ನಾನು ಬೆಳಗಿನ ಎಲ್ಲ ಒಮ್ಮೆ ಎದ್ದು ಕೆಲಸ ಎಲ್ಲ ಆಗಿ ಬ್ರೇಕ್ಫಾಸ್ಟ್ ಆಗಿ ನಮ್ಮ ಬಂಟಿಗೆ, ಬೆಕ್ಕಿಗೆ, ಹಸುಗಳಿಗೆ ಎಲ್ಲ ಹಾಕಿ, ಹಾಗೆ ನಮ್ಮ ಈ ಒಂದು ತರಕಾರಿ ಗಿಡ ಹಿಂಬದಿಯಲ್ಲಿ ಸ್ವಲ್ಪ ಮಾಡಿದ್ದೇನೆ. ಅದೆಲ್ಲ ಹೇಗಾಗಿದೆ ಅಂತ ನೋಡುವ ಹೇಳಿ ಬಂದದ್ದು. ಬರುವಾಗ ಕುಂಬಳಕಾಯಿಗೆ ಬಳ್ಳಿಯಲ್ಲಿ ಒಂದು ಎರಡು ಮೂರು ಹೂವೆಲ್ಲ ಆಗಿದೆ ಅಂತ. ಹಾಗೆ ನೋಡು, ಅದು ಬಳ್ಳಿ ಫುಲ್ ಹೋಗಲಿಕ್ಕೆ ಬಿಡಬೇಕು. ಮತ್ತು ಎಂತ ಹೇಳಿದರೆ ಕೆಲವದರಲ್ಲಿ ಗಂಡು ಹೂವೇ ಆಗ್ತದೆ. ಸೊ ನಾವು ಆಗ ಅದಕ್ಕೆ ಉಂಟಲ್ಲ ಪಾಲಿನೇಷನ್ ನಾವು ಮಾಡಬೇಕಾಗ್ತದೆ. ಅದಕ್ಕೆ ನನಗೆ ಒಳ್ಳೆ ಉಪಾಯ ಅಂತ ಹೇಳಿದರೆ ಹಸುಗಳನ್ನು ಇದರ ನಡುವೆ ಬಿಟ್ಟರೆ ಅದು ಆಚೆ ಈಚೆ ಹೋಗುವಾಗ ಆಟೋಮೆಟಿಕ್ಕಾಗಿ ಅದು ಪಾಲಿನೇಷನ್ ಆಗಿ ಕುಂಬಳಕಾಯಿ ಆಗ್ತದೆ. ಹಾಗೆ ನನಗೆ ಎರಡು ವರ್ಷದ ಹಿಂದೆ ತುಂಬ ಕುಂಬಳಕಾಯಿ ಸಿಕ್ಕಿತ್ತು. ಅದರಲ್ಲೆಲ್ಲ ಬಗೆ ಬಗೆಯದ್ದೆಲ್ಲ ಐಟಮ್ಸ್ ಎಲ್ಲ ಮಾಡಿದ್ದೆ ನಾನು. ಮತ್ತು ಅದು ಅಳ್ದು ಹೋಯಿತು ಅಂದರೆ ಕಣ್ಣಾಗುದು ಹೇಳ್ತಾರಲ್ಲ ಹಾಗೆ. ಹಾಗೆ ಈಗ ಇಲ್ಲಿ ನನ್ನ ಹಸ್ಬೆಂಡ್ ತೋಟಕ್ಕೆ ಸಹ ಹೊರಟಿದ್ದಾರೆ. ಹಾಂ, ಬೇಸಪ್ಪಗೊಂಡೋಳ್ಯಾ ಮೂಳೆ ಸರ್ತ ಕೊಂಡ ಕೆರೆ ತವಳಿಂಡು ಕಾಯಿ ಉಂಟು. ನಿನ್ನೆ ಇದು ಕಡ್ದು ತಂದಿದ್ರು ಗೊನೆ. ಅದೆಂತ ಗೊತ್ತುಂಟಾ, ನಮಗೆ ಬೆಳಿಲಿಕ್ಕೆ ಈಗ ಬಿಡುವುದೇ ಇಲ್ಲ ಅಂತ. ಮಂಗನಿಗೀಗ ಈ ಒಂದು ಸೀಸನಲ್ಲಿ ಬೇರೆ ಆಹಾರವೇ ಸಿಗುದಿಲ್ಲ. ಸೊ ಬಾಳೆಕಾಯಿ ಬಾಳೆ ಗಿಡ ಇದ್ದೇ ತಿನ್ನೋದು, ಮತ್ತೆ ಇದು ಹಣ್ಣಾದ ಅಡಿಕೆ. ಹಾಗಾಗಿ ಒಂದೆರಡು ಗೊನೆ ತಂದಿದ್ದಾನೆ, ಅದು ಎಳತ್ತಂದ್ರೆ ಎಳತ್ತು, ಅದನ್ನು ನಾನು ಹಣ್ಣಾಗ್ಲಿಕ್ಕೆ ಇಟ್ಟರೆ ಕಪ್ಪೆ ಆಗಿ ಹೋಗ್ತದೆ. ಹಾಗೆ ನಾನಿವತ್ತು ಆ ಬಾಳೆಕಾಯಿದ್ದೊಂದು ಸಾಂಬಾರು ಮತ್ತು ಬಾಳೆಕಾಯಿ ಕಬಾಬ್ ಮಾಡಬೇಕಂತ ಇದ್ದೇನೆ. ಸೊ ಈ ರೆಸಿಪಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕಿದ್ದೇನೆ. ಹಾಗೆ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಅಂದರೆ ನಮ್ಮ ಮನೆಯಲ್ಲಿ ಸಿಗುವಂತಹ ಸಾಮಗ್ರಿಗಳಿಂದ ಕೂಡ ನಾವು ಟೇಸ್ಟಿಯಾದಂತಹ ರೆಸಿಪಿಯನ್ನು ಈಸಿಯಾಗಿ ನಮ್ಮ ಕಿಚನಲ್ಲಿ ಮಾಡ್ಬೋದು. ಹೋಟೆಲಿಗೆ ಹೋಗಿ ನಾವು ಕಬಾಬು ತಿನ್ನಬೇಕಂತಿಲ್ಲ. ಮತ್ತು ಈ ಹೋಟೆಲಲ್ಲಿ ಅಜಿನಮೊಟೊ ಹಾಕದೆ ಯಾವುದೇ ಒಂದು ನಾರ್ತ್ ಇಂಡಿಯನ್ ಐಟಮ್ಸ್ ಆಗುವುದಿಲ್ಲ, ಸ್ಟ್ರೀಟ್ ಫುಡ್ಸ್ ಆಗುವುದಿಲ್ಲ. ಆದ ಕಾರಣ ನಮಗೆ ಕ್ರೇವಿಂಗಿಗೆ ಮನೆಯಲ್ಲಿ ನಾವು ಮಾಡಿಕೊಂಡು ಬೇರೆ ಬೇರೆ ಬಗೆ ಬಗೆಯ ಐಟಮನ್ನು ಸವಿಬಹುದು. ಹಾಗೆ ನಾಳೆ ನ್ಯೂ ಇಯರ್ ಕೂಡ. ಸೊ ನ್ಯೂ ಇಯರ್ ನಾವು ನಾರ್ಮಲ್ ಏನೂ ಆಚರಿಸುವುದಿಲ್ಲ, ಏನು ಅಂದರೆ ಏನೂ ಆಚರಿಸುವುದಿಲ್ಲ. ನಾನು ಯಾರಿಗೆ ಕೂಡ ವಿಶಸ್ ಕೂಡ ಸೆಂಡ್ ಮಾಡುವುದಿಲ್ಲ. ಅಂದರೆ ಅದು ಕ್ಯಾಲೆಂಡರ್ ಇಯರ್ ಅಷ್ಟೇ. ನಮ್ಮ ಇಲ್ಲಿಯ ಹವಾಮಾನಕ್ಕೆ ಸರಿಯಾಗಿ ಸೌರಮಂಡಲದ ಚಂದ್ರಮಂಡಲದ ಇದೆಲ್ಲ ನೋಡಿದರೆ ನಮಗೆ ಯುಗಾದಿಯೇ ನಮಗೆ ನ್ಯೂ ಇಯರ್. ಆದ ಕಾರಣ ಇರಲಿ, ಆದರೆ ಸಹ ಹೋಪ್ ಫಾರ್ the best, ಏನಾದರೂ ಹೊಸತನವನ್ನು ನಾವು ಪ್ಲ್ಯಾನ್ ಮಾಡಿಕೊಳ್ಳುವ. ಸೊ ಬನ್ನಿ ಈಗ ನಾವು ಕುಕ್ಕಿಂಗ್ ಮಾಡುವ. ಮತ್ತು ಇವತ್ತು ಬಂಟಿಯನ್ನು ಸ್ನಾನ ಮಾಡಿಸುವ ಪ್ಲ್ಯಾನ್ ಉಂಟು. ಮತ್ತು ಫಂಕ್ಷನ್ ಇದು ಬಟ್ಟೆಗಳನ್ನೆಲ್ಲ ಚಂದ ಮಾಡಿ ಅಯನ್ ಮಾಡಿ ಒರೆಸಿ ಐರನ್ ಮಾಡಿ ಎಲ್ಲ ಒಳಗೆ ಇಡುವ ಪ್ಲ್ಯಾನ್ ಉಂಟು. ಸೊ ಇಷ್ಟು ಆ್ಯಕ್ಟಿವಿಟೀಸ್ ನಂಗೆ ಇವತ್ತು ಆಗಬೇಕು, ನೋಡುವ ಆಗ್ತದ ಅಂತ ಹೇಳಿ ಅಲ್ಲ. ಅದರಡಿಯಲ್ಲಿ ಕೆಲಸದವ ರಜೆ ಅದೊಂದು ಹೇಳಲಿಕ್ಕೆ ಮರ್ತಾಯ್ತು, ಅವ ಹೇಳ್ದೆ ಕೇಳದೆ ರಜೆ ಮಾಡಿದ್ದು. ಹಾಗೆ ನನ್ನ ಹಸ್ಬೆಂಡ್ ಈಗ ಬಾಳೆ ಕೊಚ್ಚಿ ತರಲಿಕ್ಕೆ ಹೋಗಿದ್ದಾರೆ ಇವರಿಗೆಲ್ಲ ಹಾಕಲಿಕ್ಕೆ. ಇಬ್ಬರನ್ನು ಬೆಳಿಗ್ಗೆ ಬೇಗ ಬಿಟ್ಟಿದ್ದೆ, ಇಬ್ಬರನ್ನು ಹತ್ತುವರೆ ನಂತರ ಬಿಟ್ಟೆ. ಅವರಿಬ್ಬರು ಇಲ್ಲಿ ಮೇಯ್ತಾ ಇದ್ದಾರೆ ಆಚೆ ಈಚೆ ಹೇಳಿ. ಹಾಗೆ ಇದೆಲ್ಲ ಆಗಿ ಎಲ್ಲ ಊಟದ ಮೊದಲು ಒಂದು ಸ್ನಾನ ಎಲ್ಲ ಮಾಡಿ ಮತ್ತೆ ಒಂದು ಕಬಾಬ್ ಎಲ್ಲ ಮಾಡಬೇಕು. ಸೊ ನೋಡುವ ಬನ್ನಿ. ನೋಡಿ, ಕೊನೆಗೆ ಕೂಡ ನನ್ನ ಒಂದು ಭಗೀರಥ ಪ್ರಯತ್ನಕ್ಕೆ ಒಂದು ನುಗ್ಗೆ ಗಿಡ ಆದರೂ ನನ್ನ ಹಿತ್ತಿಲಲ್ಲಿ ಬಂತು ನೋಡಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಬಾಳೆಕಾಯಿ ಈ ರೀತಿಯಾಗಿ ಎಲ್ಲ ಕಟ್ ಮಾಡಿಕೊಂಡಿಟ್ಟಿದ್ದೇನೆ. ಸೊ ಇದಕ್ಕೆ ಈಗ ಸ್ವಲ್ಪ ಉಪ್ಪು ಸಹ ಹಾಕ್ತೇನೆ ರುಚಿಗೆ ತಕ್ಕಷ್ಟು. ನನಗೆ ಬೆಲ್ಲ ಹಾಕದೆ ಸಾಂಬಾರು ಮಾಡಲಿಕ್ಕೆ ಸಾಧ್ಯವಿಲ್ಲ, ಸೊ ಇದಕ್ಕೆ ಬೆಲ್ಲ ಸಹ ಹಾಕ್ತೇನೆ. ಇವತ್ತು ನಾನೊಂದು ಸ್ಪೆಷಲ್ ರೀತಿಯ ಮಸಾಲೆ ಮಾಡಿ ತೋರಿಸ್ತೇನೆ ನಿಮಗೆ ಆಯಿತಾ ಸಾಂಬಾರಿಗೆ. ನನಗೆ ಬೇಸಪ್ಪು ಬಂತು ನೋಡಿ, ಇದು ನನಗೆ ಕಬಾಬ್ ಮಾಡಲಿಕ್ಕೆ ಬೇಕಿತ್ತು, ಇರಲಿ ತೊಂದರೆ ಇಲ್ಲ. ಹಾಂ, ಎಂಚಿನ ಬಾಡುಣತ ಜಿಲ್ಲೆ. Thank you. ನೋಡಿ, ಇದು ನಾವು ಸಾವಯವ ಬೆಲ್ಲ ತಗೊಂಡದು. ಇದಕ್ಕೆ ಉಂಟಲ್ಲ ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ. ಅಂದರೆ ನಾವು ಸ್ವಲ್ಪ ಇದಕ್ಕೆಲ್ಲ ಹಾಕುದಲ್ಲ, ನಾನು ಒಂದು ನಮ್ಮ ಸಾಂಬಾರು ಮಾಡಬೇಕಾದ್ರೆ ಇದರ ಅರ್ಧ ಹಾಕ್ತೇನೆ. ಹಾಗೆ ಇದು ಆರೋಗ್ಯಕ್ಕೆ ಸಹ ಒಳ್ಳೆಯದು, ಕೆಮಿಕಲ್ ಫ್ರೀ ಅಂತ ಹೇಳಿ ತಗೊಳ್ಳೋದು. ಮತ್ತೆ ಯಾರಿಗೊತ್ತು ಎಂಥ ಕೆಮಿಕಲ್ ಹಾಕ್ತಾರೆ ಹೇಳಿ. ಹ್ಞೂ, ಆಣಿ ಬೆಲ್ಲ ಅಂತ ಬರ್ತದೆ, ಅದು ಬೇರೆ, ಇದು ಬೇರೆ. ಆಣಿ ಬೆಲ್ಲಕ್ಕೆ ಸ್ವಲ್ಪ ರೇಟ್ ಎಷ್ಟು, ಅರವತ್ತು ರೂಪಾಯಿಯನ್ನ ಇರಬೇಕು, ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ಎಲ್ಲ ಉಂಟೀಗ. ಅನ್ನ ಬಗ್ಗಿಸಿ ಆಯಿತು, ಸಾಂಬಾರು ಬೇಯ್ತಾ ಉಂಟು ಬಾಳೆಕಾಯಿ. ಇಂಗು ಹಾಕಿದ ಮೇಲೆ ಉಂಟಲ್ಲ ನಾವು ಗ್ಯಾಸ್ ಆಫ್ ಮಾಡಬೇಕು. ಸೊ ಫ್ರೆಂಡ್ಸ್, ನೀವು ಹೆಚ್ಚಾಗಿ ನೋಡಿರ್ಬೋದು ನಾನು ಸಾಂಬಾರಿಗೆಲ್ಲ ನೀರುಳ್ಳಿ ಬಳಸೋದು ಕಡಿಮೆ. ಬಟ್ ಇವತ್ತು ಇದರಲ್ಲಿ ಅರ್ಧ ಇದು ಈರುಳ್ಳಿಯನ್ನು ನಾನು ಗ್ರೈಂಡ್ ಮಾಡ್ತೇನೆ, ಅರ್ಧ ಈರುಳ್ಳಿಯನ್ನು ಇದಕ್ಕೆ ಸಾಂಬಾರಿಗೆ ಹಾಕಿ ಬೇಯಿಸ್ತೇನೆ. ಅದರ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರ್ತದೆ, ತುಂಬ ಒಳ್ಳೆಯದಾಗ್ತದೆ. ಅದು ಚಪಾತಿಗೆ ದೋಸೆಗೆಲ್ಲ ಭಾರಿ ಖುಷಿಯಾಗ್ತದೆ. ಇದು ನೋಡಿ, ಈಗ ಈರುಳ್ಳಿ ಇದಕ್ಕೆ ಹಾಕಿದ್ದೇನಲ್ಲ, ಸ್ವಲ್ಪ ನಾನು ಬಾಡಿಸಿಕೊಳ್ತೇನೆ, ತುಂಬ ಇಲ್ಲ, ಒಂದು ಸ್ವಲ್ಪ ಅದರ ಹಸಿ ಸ್ಮೆಲ್ಲು ಹೋಗಬೇಕು ಅಂತ ಹೇಳಿ ಇಲ್ಲಿ ಬೇಯಲಿಕ್ಕೆ ಸಹ ಹಾಕಿದ್ದೇನೆ ಇದರಲ್ಲಿ ಸಹ. ನೋಡಿ, ಇದಕ್ಕೆ ಇಷ್ಟು ಹುಣಸೆ ಹುಳಿ ತಗೊಂಡಿದ್ದೇನೆ, ಸಣ್ಣ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿ. ಮತ್ತು ಇದಿಷ್ಟು, ಇದಕ್ಕೆ ಉದ್ದಿನ ಬೇಳೆ ಮಾತ್ರ ಹಾಕಿದ್ದು, ಕಡಲೆಬೇಳೆ ತೊಗರಿಬೇಳೆ ಎಂತ ಸಹ ಹಾಕಲಿಲ್ಲ. ಮತ್ತು ಈ ಸಾಂಬಾರಿಗೆ ಸಹ ಅಷ್ಟೇ, ನಾನು ಯಾವುದೇ ಬೇಳೆಯನ್ನು ಮಿಕ್ಸ್ ಮಾಡಲಿಲ್ಲ. ಅಡುಗೆಯಲ್ಲಿ ಉಂಟಲ್ಲ ಸಾಂಬಾರಲ್ಲಿ ಹೆಚ್ಚಾಗಿ ತೆಂಗಿನಕಾಯಿ ಇರುವುದು ಆಯಿತಾ, ಬೇಳೆ ಕಡಿಮೆ, ಬೇಳೆ ನಾವು ಯೂಸ್ ಮಾಡೋದೇ ಇಲ್ಲ. ಸಾರು ಮಾಡೋದಾದರೆ ಮಾತ್ರ ಬೇಳೆ ಯೂಸ್ ಮಾಡೋದು, ತೆಂಗಿನಕಾಯಿ ಹಾಕಿಯೇ ಮಾಡೋದು. ಇದು ಹಸಿ ತೆಂಗಿನಕಾಯಿ, ಗೋಟು ಸಲ ಒಣಗಿದ್ದು ಸಲ ಯಾವುದಲ್ಲ.
ಇನ್ನಿದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿಕೊಳ್ಬೇಕು. ಇದು ಪಾತ್ರೆ ಒಂದು ಮುಕ್ಕಾಲು ಲೀಟರ್ ಇದು ಪಾತ್ರೆ ಅಂತ ತಗೊಳ್ಬೋದು ನಾವು. ಇಬ್ಬರಿಗೆ ಅಲ್ಲ ಅಡುಗೆ, ಮುಕ್ಕಾಲು ಲೀಟರ್ನ ಪಾತ್ರೆಯಲ್ಲಿ ಮಾಡುವಂತಹ ಅಡುಗೆ. ಫ್ರೆಂಡ್ಸ್, ನಾವುಂಟಲ್ಲ ಸಾಂಬಾರೆಲ್ಲ ಮಾಡುವಾಗ ಕೊತ್ತಂಬರಿ ಸೊಪ್ಪು ಇಂಥದ್ದೆಲ್ಲ ಕಡಿಮೆ ಯೂಸ್ ಮಾಡೋದು. ಆದಷ್ಟು ನಮ್ಮ ಹಳ್ಳಿಯಲ್ಲಿ ಎಂತ ಸಿಗ್ತದೆ ಅದನ್ನೇ ಯೂಸ್ ಮಾಡಿ ಮಾತ್ರ ಸಾಂಬಾರು ಮಾಡೋದು. ಕೊತ್ತಂಬರಿ ಸೊಪ್ಪು ಎಲ್ಲ ನಮಗೆ ಅಗತ್ಯವೇ ಬೀಳುವುದಿಲ್ಲ. ಇವನು ಸಾರು ಮಾಡುವಾಗ ಸಹ ಅಷ್ಟೇ. ಹಾಗೆ ಏನಾದರೂ ಸ್ಪೆಷಲ್ ಐಟಮ್ ನಾವು ಮಾಡ್ತೇವಲ್ಲ, ಈಗ ಚಾಟ್ಸ್ ಇರ್ಬೋದು ಅಥವಾ ನಾರ್ತ್ ಇಂಡಿಯನ್ ಐಟಮ್ಸ್ ಮಾಡೋದಾದ್ರೆ ಒಂದು ಕೊತ್ತಂಬರಿ ಸೊಪ್ಪು ನಮಗೆ ಬೇಕು ಅಂತ ಅನಿಸ್ತದೆ. ಮತ್ತೆ ನಮ್ಮ ರೆಗ್ಯುಲರ್ ಲೈಫಲ್ಲಿ ನಾವು ತಿನ್ನುವಂತಹ ಯಾವುದೇ ಕರಿ ಇರ್ಬೋದು, ಯಾವುದೇ ಡಿಶ್ ಇರ್ಬೋದು, ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪಿನ ಉಪಯೋಗವೇ ಮಾಡುವುದಿಲ್ಲ. ನನ್ನ ಹಸ್ಬೆಂಡ್ ಈಗಷ್ಟೇ ಹೇಳಿದಾಯ್ತಾ, ಪಾಪ ಅದಕ್ಕೆ ಬೋಂಟೆ ಸಿಗುದಿಲ್ಲ ನೋಡಿ ಅವಳ ಬಾಯಲ್ಲಿ. ನೋಡಿ ನೋಡಿ, ಓಡೆ ಓಡೆ ನೇ ಒಳೆ ಬೋಪುಣ ನೋಡಿ, ಹಾವು ಹಿಡ್ಕೊಂಡು ಬಂದದ್ದು ಇವಳು ನೋಡಿ. ಜಗಳ ಮಾಡುವಾಗ ಓ ಅವು ಬಾರಿ ಜೋರಿಂಡು ಕಪ್ಪು ಬೊಳ್ದುದವೆ. ಆ ಅಂದು ಸೋಜು ನೆಂಚಿನ ಬೊಳ್ಚಾನ ಬರ್ ಪಗೆಲೆ ಪಗೆಲೆ ಯಬೂ ಒಡೆ ಒಳೆ ಬಾರದೆ. ಹ್ಮ್ ಇಲ್ಲಿ ಒರೆಸ್ಲಿಕ್ಕೆ ನೀರು ಬಿಟ್ಟು ಹೋದದ್ದು ಮಾರ್ರೆ, ಕೊಂಡು ಫುಲ್ಲಾಗಿ ಹೋಗ್ತಾ ಉಂಟು, ನೆನಪೇ ಇಲ್ಲ. ಊಟದ ಹೊತ್ತು ನೋಡಿ ನಮ್ಮ ಸಾಂಬಾರು ಬಿಸಿ ಬಿಸಿ ಊಟಕ್ಕೆ ಸುಂದರವಾದ ಬಾಳೆಕಾಯಿ ಮತ್ತು ಆನಿಯನ್ ಸಾಂಬಾರು. ನೋಡಿ, ಕಬಾಬ್ ಮಾಡಲಿಕ್ಕೆ ನಾನು ಬಾಳೆಕಾಯಿಯನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಕಬಾಬ್ ಮಾಡಲಿಕ್ಕೆ ಬೇಕಾದಂಥ ಪೌಡರ್ ಕಾರ್ನ್ಫ್ಲೋರು, ರೈಸ್ ಫ್ಲೋರ್, ಮೈದಾ ಮತ್ತು ಸ್ವಲ್ಪ ಕಡಲೆ ಹಿಟ್ಟು, ಮತ್ತು ಮೆಣಸಿನ ಹುಡಿ, ಅರಶಿನ ಹುಡಿ, ಮೊಸರು, ಉಪ್ಪು, ಸ್ವಲ್ಪ ಸಕ್ಕರೆ, ಮತ್ತು ಇದು ಎಂತ ಗಾರ್ಲಿಕ್ ಜಿಂಜರ್ ಪೇಸ್ಟ್, ಇದಿಷ್ಟನ್ನು ಹಾಕಿ ಚಂದ ಮಾಡಿ ಕಲಸಿ ಈ ಕಟ್ ಮಾಡಿಟ್ಟಂತಹ ಈ ಬಾಳೆಕಾಯಿಯನ್ನು ಅದರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಪೋಡಿಯ ಹದಕ್ಕೆ ಕಲಸಿ ಸ್ವಲ್ಪ ಹೊತ್ತು ಹಾಗೆ ಬಿಡುದು, ಮತ್ತು ಕಾಯಿಸೋದು. ಕಾಯಿಸಿ ಆದಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡೋದು. ಅಲ್ಲಿಗೆ ಬಾಳೆಕಾಯಿ ಕಬಾಬ್ ಆಯಿತು. ನಾನು ಸಹ ಬಾಳೆಕಾಯಿಯಿಂದ ಕಬಾಬ್ ಫಸ್ಟ್ ಟೈಮ್ ಮಾಡೋದು. ಫ್ರೆಂಡ್ಸ್, ನಾವು ಯಾವುದೇ ಕರಿದ ತಿಂಡಿ ಮಾಡಬೇಕಾದ್ರೆ ಸಹ ಉಂಟಲ್ಲ, ಇದು ತೆಂಗಿನೆಣ್ಣೆಯನ್ನೇ ಬಳಸುದು. ಈಗ ನೋಡಿ, ತೆಂಗಿನೆಣ್ಣೆ ಒಳ್ಳೆ ಬಿಸಿಯಾಗಿದೆ. ಇಲ್ಲಿ ಇದು ಸಹ ರೆಡಿಯಾಗಿದೆ ನಮ್ಮ ಕಬಾಬ್ ಮಾಡಲಿಕ್ಕೆ ಬಾಳೆಕಾಯಿ ಸಹ. ಹೇಗೆಲ್ಲ ಆಗ್ತದೆ ನೋಡಿ, ಹೀಗೆ ತೆಗೆದು ಖಾರ ಇಂಡಿಯಾ ಇಕ್ಲೆಗೆ ಆಪ್ರಿ ಅವು. ಏಯ್
ಓ ನಕ್ಕುಣ.
ನಾ ಸುಲ ಆಪಣ ಸುಲ ಹೇಗ ಖಾರಲ್ಲ ಆಪ್ರಿ ಅಂದು. ಸೊ ಫ್ರೆಂಡ್ಸ್, ಇದರ ಟೇಸ್ಟ್ ಹೇಗೆ ಉಂಟು ನೋಡುವ. ಪೋರ್ಕಲ್ಲಿ ಚಂದ ಆಗ್ತದೆ ತಿನ್ನಲಿಕ್ಕೆ. ಸೂಪರ್ ಆಗಿದೆ ಆಯಿತಾ ಬಾಳೆಕಾಯಿ ಕಬಾಬ್. ಬಾಳೆಕಾಯಿ ಸಹ ಚಂದ ಬೆಂದಿದೆ. Wow, super. ಮಳೆ ಬರುವಾಗ, ಜೋರು ಚಳಿ ಆಗುವಾಗೆಲ್ಲ ಸಾಸ್ನೊಟ್ಟಿಗೆ ತಿನ್ಬೋದು. ಟ್ರೈ ಮಾಡಿ ಮನೆಯಲ್ಲಿ. ಸೊ ನೋಡಿ, ಇದಕ್ಕೆ ಸ್ವಲ್ಪ ಸಾಸ್ ಕೂಡ ಹಚ್ಚಿದ್ದೇನೆ. ಬೇರೆಗ ಹಾಂ
ಗಂಟೆ
ಗಂಟೆ ಒಂಬತ್ತುವರೆ. ಮಂಟಿ ಕ್ಯಾಚ್.
ಕಾಯಿ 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 ನಾನನ್ನ ಕಾಯ್ಕೊಂಡು ಜಾಯಿಗ ಈಯೇ ಪಂಡು ಕೊಳ್ಪುಣ ಕೆಲವು ನಾಯಿಲೆ.
ಏನ್ ಬಂಟಿ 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 ಕು ಕುಕಿ. ನಾನು ಬಟ್ಟೆ ಮಡಿಚು ಅಂತ ಬಂದರೆ ಇಲ್ಲಿ ನೋಡಿ ದೊಡ್ಡ ಪಿಲಿ ಇಂಚಿನ ಕಿಟ್ಟೊಂದು ಅನ್ಯಾಯ ಮಾರದು ಇಂಚಂಪನ ಅವನವ. Happy new year. ಬರುವಂತಹ ಹೊಸ ವರ್ಷ, ಕ್ಯಾಲೆಂಡರ್ ಇಯರ್ ಎಲ್ಲರಿಗೆ ಸಹ ಸುಖ, ಸಂತೋಷ, ಸಮೃದ್ಧಿ, ಸೌಭಾಗ್ಯವನ್ನು ಕೊಟ್ಟು ಎಲ್ಲರಿಗೆ ಸಹ ಒಳ್ಳೆ ಜೀವನ ಪ್ರಾಪ್ತಿಯಾಗಲಿ ಅಂತ ನನ್ನದು ಹಾರೈಕೆ. So take care, bye bye, good night, stay happy, healthy and fit.